ಒಂದು ನರಿಗೆ ತುಂಬಾ ಬಾಯಾರಿಕೆಯಾಗಿ ನೀರು ಕುಡಿಯೋದಕ್ಕೆ ಹಪಹಪಿಸ್ತಾ ಇರುತ್ತೆ. ಎಲ್ಲಿ ನೋಡಿದರೂ ಅದಕ್ಕೆ ಆ ಕಾಡಿನಲ್ಲಿ ನೀರು ಸಿಗ್ತಾ ಇರೋದಿಲ್ಲ. ನೀರಿಗಾಗಿ ತುಂಬಾ ಹಪಹಪಿಸ್ತಾ ಇರುತ್ತೆ ಆ ನರಿ. ಅದಕ್ಕೆ ಒಂದು ಗುಟುಕು ನೀರು ಸಿಕ್ಕಿದ್ರೆ ಸಾಕು ಅಂತ ಅನ್ನೋ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿರುತ್ತೆ. ಏನು ಮಾಡೋದೀಗ ಅಂತ ಅದು ನೀರಿಗಾಗಿ ಎಲ್ಲೆಲ್ಲೂ ಕೂಡ ಶೋಧ ಮಾಡ್ತಾನೆ ಇರುತ್ತೆ. ಕೊನೆಗೂ ಅದಕ್ಕೆ ಒಂದು ನದಿ ಸಿಗುತ್ತೆ. ಇನ್ನೇನು ಆ ನದಿಯಲ್ಲಿರುವ ನೀರನ್ನು ಕುಡಿಯಬೇಕು ಅನ್ನೋಷ್ಟರಲ್ಲಿ ಎಡಗಡೆ ನೋಡಿದರೆ ಒಬ್ಬ ಬೇಟೆಗಾರ ನರಿಯ ಬೇಟೆಗೋಸ್ಕರ ಕಾಯ್ತಾ ಇರ್ತಾನೆ. ನರಿ ತನ್ನ ಬಲಗಡೆ ನೋಡುತ್ತೆ. ಬಲಗಡೆ ನೋಡಿದ ಮೇಲೆ ಅದಕ್ಕೆ ಒಂದು ದೊಡ್ಡ ಗಾತ್ರದ ಸಿಂಹ ಕಾಣಿಸುತ್ತೆ. ಸಿಂಹ ಕೂಡ ನನಗೊಂದು ಬೇಟೆ ಸಿಕ್ತು ಅನ್ನೋ ಖುಷಿಯಲ್ಲಿರುತ್ತೆ. ಇನ್ನು ನರಿಗೆ ಉಳಿದಿರೋದು ಹಿಂದೆ ಮತ್ತು ಮುಂದೆ. ಮುಂದೆ ನೋಡಿದ್ರೆ ದೊಡ್ಡ ನದಿ. ಆ ನದಿಯನ್ನು ದಾಟದೇ ಇರುವಂತಹ ಪರಿಸ್ಥಿತಿಯಲ್ಲಿ ನರಿ ಸಿಲುಕುತ್ತೆ. ಇನ್ನು ಹಿಂದೆ ನೋಡುವಷ್ಟರಲ್ಲಿ ಆ ಬೃಹದ್ದಾಕಾರದ ಕಾಡಿಗೆ ಬೆಂಕಿ ತಗುಲುತ್ತೆ. ಆ ಬೆಂಕಿ ಜೋರಾಗಿ ಹಬ್ಬುತ್ತೆ. ಇನ್ನೇನು ನರಿ ನಾನು ಸತ್ತೇ ಹೋದೆ ಅನ್ನೋಷ್ಟರಲ್ಲಿ ಅದಕ್ಕೆ ಎಡಗಡೆ ಮತ್ತೊಮ್ಮೆ ಶಿಕಾರಿ ಕಾಣಿಸ್ತಾನೆ, ಬಲಗಡೆ ಸಿಂಹ ಕಾಣಿಸುತ್ತೆ, ಮುಂದೆ ನದಿ ಮತ್ತು ಹಿಂದೆ ಕಾಡಿಗೆ ದೊಡ್ಡದಾದ ಬೆಂಕಿ ಕಾಣಿಸುತ್ತೆ. ಇದೆಲ್ಲದರ ಮಧ್ಯೆ ಅದಕ್ಕೆ ನಾಲ್ಕು ದಿಕ್ಕಿನ ಕಡೆಗೆ ಎಲ್ಲವೂ ಪ್ಯಾಕ್ ಆದಂತಹ ಅನುಭವ ಆಗುತ್ತೆ. ನಾನೇನು ಸಾಯದೆ ನನಗೆ ಬೇರೆ ಯಾವುದೇ ಮಾರ್ಗ ಇಲ್ಲ, ಯಾಕಂದರೆ ನಾಲ್ಕೂ ದಿಕ್ಕು ಕಡೆಗೆ ಯಮರಾಯ ನನಗೋಸ್ಕರ ಕಾಯ್ತಾ ಇದ್ದಾನೆ, ಇನ್ನು ನನಗೆ ಯಾವುದೇ ಮಾರ್ಗ ಉಳಿದಿಲ್ಲ ಅಂತ ಆ ನರಿ ಮನಸ್ಸಿನಲ್ಲಿ ಗಟ್ಟಿಯಾಗಿ ಒಂದು ನಿರ್ಧಾರಕ್ಕೆ ಬರುತ್ತೆ. ಹೇಗಾದರೂ ಸಾಯಲೇಬೇಕು, ಸಾಯುವವನಿಗೆ ಭಯ ಯಾಕೆ, ಹೊಟ್ಟೆ ತುಂಬ ನೀರು ಕುಡಿದು ಆಮೇಲೆ ಆರಾಮಾಗಿ ಸತ್ತರೆ ಆಯಿತು ಅಂತ ನರಿ ಸ್ವಲ್ಪವೂ ಹೆದರದೆ ನದಿಯ ಕಡೆಗೆ ಬರುತ್ತೆ. ಮುಂದೆ ತಲೆಬಾಗಿ ನೀರು ಕುಡಿಯೋದಕ್ಕೆ ಶುರು ಮಾಡುತ್ತೆ. ಅಷ್ಟೇ, ಕೆಲವೇ ಕೆಲವು ನಿಮಿಷಗಳ ಅಂತರದಲ್ಲಿ ಆ ಕಾಡಿನಲ್ಲಿ ಜೋರಾಗಿ ಮಳೆ ಸುರಿಯುತ್ತೆ. ಆ ಮಳೆಯ ರಭಸಕ್ಕೆ ಎಲ್ಲವೂ ಅಲ್ಲೋಲ ಕಲ್ಲೋಲವಾದಂತಹ ವಾತಾವರಣ ಸೃಷ್ಟಿಯಾಗತ್ತೆ. ಈಗ ನರಿ ಹೊಟ್ಟೆ ತುಂಬ ನೀರು ಕುಡಿಯೋದ್ರಲ್ಲಿ ತಲ್ಲೀನರಾಗಿರುತ್ತೆ. ಇದೇ ಸಿಕ್ಕಿದ ಚಾನ್ಸ್ ಅಂತ ಆ ಬೇಟೆಗಾರ ನರಿಯ ಕಡೆಗೆ ಗುರಿಯನ್ನು ಇಡ್ತಾನೆ. ನರಿ ನೀರು ಕುಡಿತಾ ಇರುವ ಸಮಯವನ್ನು ನೋಡಿ ಸಿಂಹ ಅದರ ಬೇಟೆಗೆ ಅಂತ ಮುಂದೆ ಬರುತ್ತೆ. ಹೀಗೆ ಎರಡೂ ಕಡೆಯಿಂದ ನರಿ ಸಾಯುವಂತಹ ಪರಿಸ್ಥಿತಿಯಲ್ಲಿರುವಾಗ ಆ ಜೋರಾದ ಮಳೆಯ ಹನಿಗಳು ಬೇಟೆಗಾರನ ದಿಕ್ಕು ತಪ್ಪಿಸುತ್ತೆ. ಅಂದರೆ ಅವನ ಗುರಿ ನರಿಗೆ ಬೀಳುವ ಬದಲು ಸಿಂಹಕ್ಕೆ ಹೋಗಿ ಬೀಳುತ್ತೆ. ಈ ಕಡೆ ಹಿಂದೆ ಒಂದೇ ಒಂದು ಆಪ್ಷನ್ ಉಳಿದಿರುವಂತಹ ನರಿಗೆ ಜೋರಾಗಿ ಮಳೆಗೆ ಕಾಡ್ಗಿಚ್ಚಿನಂತೆ ಹಬ್ಬಿನ ಅಂತಹ ಆ ಬೆಂಕಿ ಆರಿ ಹೋಗುತ್ತೆ. ಹೀಗೆ ನರಿ ಕೊನೆಗೆ ಬದುಕುಳಿಯುತ್ತೆ. ಮಾರಲ್ ಆಫ್ the story ಏನು ಹೇಳುತ್ತೆ ಗೊತ್ತಾ ಫ್ರೆಂಡ್ಸ್?
ಬದುಕಿನುದ್ದಕ್ಕೂ ನಮಗೆ ನಾಲ್ಕೂ ಕಡೆಯಿಂದ ಕಷ್ಟಗಳ ಸುರಿಮಳೆ ಬರ್ತಾನೆ ಇರುತ್ತೆ. ಸಮಸ್ಯೆಗಳು ಗೋಗರೆದು ನಮ್ಮ ಹತ್ರನೇ ಬರ್ತಾ ಇರತ್ತೆ. ಆ ದೇವರು ನಮಗೆ ಯಾಕೆ ಕಷ್ಟಗಳನ್ನು ಕೊಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಆದರೆ ಅದಕ್ಕೂ ಮಿಗಿಲಾಗಿ ಒಂದು ಸುಂದರವಾದ ಪರಿಹಾರವನ್ನು ಕೂಡ ದೇವರು ಇಟ್ಟೇ ಇರ್ತಾನೆ. ಹಾಗಂತ ನಾವು ಆ ಪರಿಹಾರದ ವೇಟ್ ಮಾಡ್ತಾ ಕಾಲವನ್ನು ಸುಮ್ಮನೆ ಹರಣ ಮಾಡಬಾರ್ದು. ನಮಗೆ ಸಿಕ್ಕಿರುವಂತಹ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು. ಮುಂದೆ ಏನಾಗಿದ್ದಾಗಲಿ ಅಂತ ನಾವು ಧೈರ್ಯದಿಂದ ಮುನ್ನಡೆಯಬೇಕು. ಈ ಜೀವನ ನಮಗೆ ಸಿಕ್ಕಿರುವಂತಹ ಒಂದೇ ಒಂದು ಸುವರ್ಣ ಅವಕಾಶ. ಈ ಸುವರ್ಣ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು ವಿನಃ ನಮಗೆ ಅವ್ರು ತೊಂದರೆ ಕೊಡ್ತಾ ಇದ್ದಾರೆ, ಇವ್ರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಬೆನ್ನ ಹಿಂದೆ ಚೂರಿ ಹಾಕೋಕ್ಕೆ ಅವ್ರು ಕಾಯ್ತಾ ಇದ್ದಾರೆ ಅಂತ ಅವರಿವರ ಚಿಂತೆಯಲ್ಲಿ ಮುಳುಗೋ ಬದಲು ನಮ್ಮ ಜೀವನವನ್ನು ಸುಂದರವಾಗಿಸೋಣ, ನಮ್ಮ ಜೀವನವನ್ನು ಉಜ್ವಲಗೊಳಿಸೋಣ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.